ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ನಾನು ಸುಮಾರು ಒಂದೂವರೆ ಸಾವಿರದಷ್ಟು ವಿಡಿಯೋನ ನನ್ನ Doctor Purvi Jayaraj Kannada YouTube ಚಾನಲಲ್ಲಿ ಆಲ್ಮೋಸ್ಟ್ ಯಾವತ್ತೂ ಹೇಳೇ ಇಲ್ಲ ಅನ್ಸುತ್ತಲ್ವ? ಇವತ್ತು ಹೇಳ್ತಾ ಇದ್ದೀನಿ. ಯಾಕೆ ಗೊತ್ತಾ? ಇವತ್ತು ಒಂದು ವಿಶೇಷವಾದ ವಿಷಯ ನಿಮ್ಮ ಜೊತೆ ಹಂಚ್ಕೊಳ್ಬೇಕು. ನಾವು ಇವತ್ತು ಹಂಡ್ರೆಡ್ ಕೆ ಫ್ಯಾಮಿಲಿ ಒಂದು ದೊಡ್ಡ ಕಮ್ಯುನಿಟಿ ಆಗಿದ್ದೀವಿ. ನಿಮ್ಗೆ ಅನ್ನಿಸ್ಬಹುದು ಹಂಡ್ರೆಡ್ ಕೆ ತುಂಬ ದೊಡ್ಡ ವಿಷಯ ಏನಲ್ಲ ಬಿಡಿ ಮೇಡಮ್, ಎಷ್ಟೊಂದು ಜನ ಈ ನಡುವೆ ಅಂತ. ಬಟ್ ನಾನು ನಿಮ್ಮ ಹತ್ರ ಒಂದು ಸಂಗತಿ ಹೇಳ್ಕೊಳ್ಳೇಬೇಕು. ಈಗ ಒಂದು ಊರು ಅಥವಾ ಒಂದು ಗ್ರಾಮದಲ್ಲಿ ಹೋಗಿ ಬನ್ನಿ ಬನ್ನಿ ಎಲ್ಲರಿಗೂ ಫ್ರೀ ಊಟ ಕೊಡ್ತಾಯಿದ್ದೀನಿ, ಅದರಲ್ಲೂ ತುಂಬ ಮಸಾಲದಾರ ಊಟ ಯಾವುದೋ ಕೊಡ್ತಾಯಿದ್ದೀವಿ ಅಂದರೆ ಒಬ್ಬರ ಮೇಲೆ ಒಬ್ಬರು ತುಳಿದಾಡ್ಕೊಂಡು ಕ್ಯೂ ನಿಂತ್ಕೊಳ್ತಾರೆ. ಬನ್ನಿ ಬನ್ನಿ ಸಿನಿಮಾ ತೋರಿಸ್ತಾ ಇದ್ದೀವಿ ಅಂದರೆ ತುಂಬ ಜನ ಬರ್ತಾರೆ. ಬನ್ನಿ ಇದೊಂದು ಡಿಸ್ಕೌಂಟ್ ಸೇಲ್ ಇದೆ ಅಂದರೆ ಅಯ್ಯೋ ರಾಶಿ ಜನ ಕ್ಯೂ ನಿಲ್ತಾರೆ. ಅದೇ ನೀವು ಬನ್ನಿ ಧ್ಯಾನ ಹೇಳ್ಕೊಡ್ತೀವಿ ಅಂತ ಒಂದು ಕರೆ ಹಾಕಿದ್ರೆ ಊರಲ್ಲಿರೋರು ಇರಲಿ, ನಮ್ಮನೆಯವರೇ ನಮ್ಮ ಜೊತೆ ಬರ್ತಾರೋ ಇಲ್ವೋ ನೋಡಿ. ಯಾಕೆಂದರೆ ಅಂತರ್ಜ್ಞಾನ ಅಥವಾ ಈ ಥರದ ವಿಚಾರಗಳು ನಮ್ಮ ಶಕ್ತಿಯನ್ನೇ ನಂಬ್ಕೊಂಡು ನಮ್ಮ ಸಮಸ್ಯೆಯಿಂದ ಹೊರಗಡೆ ಬರೋದಿದೆಯಲ್ಲ, ಅದನ್ನು ನಾವು ನಂಬಬೇಕಾದ್ರೇ ಎಷ್ಟೋ ಟೈಮ್ ತೊಗೊಂಡ್ವಿ. ಇನ್ನು ನಮ್ಮವ್ರು ನಂಬಬೇಕಾದ್ರೆ, ನಮ್ಮವರು ಅದನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ತುಂಬ ಸಮಯ ತೊಗೊಳ್ಬಹುದು. ಅದೇ ಥರನೇ ಸುಮಾರು ಹದಿನೈದು ವರ್ಷದ ಹಿಂದೆ ಯೂಟ್ಯೂಬ್ನಲ್ಲಿ ನನ್ನ ಪುಟಾಣಿ ಫೋನಲ್ಲಿ ನನಗೆ ಗೊತ್ತಿರೋ ವಿಚಾರವನ್ನು ಆ ಚಿಕ್ಕ ಹುಡುಗಿ ವಿಚಾರಗಳನ್ನು ಹಂಚ್ಕೊಳ್ಬೇಕಾದ್ರೆ ನನಗೆ ಒಂದು ಐವತ್ತು ಜನ ನೋಡಿದ್ದಾರೆ ಈ ವಿಡಿಯೋನ ಅಂದ್ರೇ ತುಂಬ ಸಂಭ್ರಮ ಆಗ್ತಾಯಿತ್ತು. ಐವತ್ತು ಜನದಲ್ಲಿ ಐದು ಜನ ಆದರೂ ಖಂಡಿತ ಧ್ಯಾನ ಮಾಡ್ತಾರೆ, ಐದು ಜನಕ್ಕಾದರೂ ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ, ಎನರ್ಜಿ ಬಗ್ಗೆ ಒಂದು ಕ್ಯೂರಿಯಾಸಿಟಿ ಹುಟ್ಟುತ್ತೆ, ವಾ ವೆರಿ ಗುಡ್ ಅಂತ ಅನಿಸ್ತಾ ಇತ್ತು. ಇವತ್ತು ಇಷ್ಟು ಜನ ಅಂದರೆ ಕೇವಲ ನನ್ನ ಚಾನಲ್ ಅಲ್ಲ, ನಿಮ್ಗೆ ಗೊತ್ತಿರೋ ಹಾಗೆ ಎಷ್ಟೋ ದೊಡ್ಡ ದೊಡ್ಡ ವಾಹಿನಿಗಳಲ್ಲಿ ಮಿಲಿಯನ್ ಗಟ್ಟಲೆ ವ್ಯೂಸನ್ನು ಲಕ್ಷಾಂತರ ಜನರಿಗೆ ವಿದ್ಯೆಯನ್ನು ದಯಪಾಲಿಸಿರುವಂಥ ಈ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ತುಂಬ ದೊಡ್ಡದಾಗಿ ಬೆಳೆದಿದೆ. ಆತ್ಮೀಯರೇ, ತುಂಬ ಖುಷಿ ಏನು ಗೊತ್ತಾ, ಒಂದು ಸತಿ ನಾವು ಲೈವ್ ಮೆಡಿಟೇಷನ್ ಮಾಡಿದ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಲೈವಾಗಿ ಕೂತ್ಕೊಂಡು ಧ್ಯಾನ ಮಾಡೋ ಲೆವೆಲ್ಗೆ ನಾವಿವತ್ತು ಬಂದಿದ್ದೀವಿ. ಇದು ತುಂಬ ದೊಡ್ಡ ಸಂಖ್ಯೆ ಈ ಒಂದು ವಿಷಯಕ್ಕೆ ಕಂಪೇರ್ ಮಾಡಿದ್ರೆ. ಯಾವುದೋ ಒಂದು ಕಾಸ್ಟ್ಯೂಮ್ ಬಗ್ಗೆನೋ ಅಥವಾ ತಿನ್ನೋದ್ರ ಬಗ್ಗೆನೋ ಯಾವುದೋ ಒಂದು ಸಿನಿಮಾ ಬಗ್ಗೆನೋ ಹೇಳಬೇಕಾದ್ರೆ ಅದು ದೊಡ್ಡ ನಂಬರ್ ಖಂಡಿತ ಅನಿಸಲ್ಲ. ಯಾಕೆಂದರೆ ಒಂದು ರಾಜಸಿಕ ತಾಮಸಿಕ ವಿಷಯವನ್ನು ತುಂಬ ಬೇಗ ಜನ ಅಟ್ರ್ಯಾಕ್ಟ್ ಆಗ್ತಾರೆ. ಒಂದು ನ್ಯೂಸ್ ಚಾನಲಲ್ಲಿ ಕೊಲೆ ಆಯಿತು, ಜಗಳ ಆಗ್ತಾಯಿದೆ ಅನ್ನೋ ಪ್ರೋಗ್ರಾಮ್ ಬಂದರೆ ಅದಕ್ಕೆ ಹೈಯೆಸ್ಟ್ ಟಿ ಆರ್ ಪಿ ಇರುತ್ತೆ. ಅದೇ ಯಾವುದೋ ಒಂದು ಸಾವಯವ ಕೃಷಿನೋ ಧ್ಯಾನನೋ ಅಥವಾ ಸಮಾಧಾನವಾದ ವಿಷಯವನ್ನು ನೋಡಿದ್ರೆ ಎಲ್ಲರೂ ಇದನ್ನು ತೋರಿಸಿ ಅಂತ ಹೇಳ್ತಾರಷ್ಟೇ, ಆದರೆ ಅದಕ್ಕೆ ಅಷ್ಟು ಟಿ ಆರ್ ಪಿ ಇರೋದಿಲ್ಲ. <laughs> ಅದು ವಿಪರ್ಯಾಸನೋ ಅಥವಾ ವಾಸ್ತವನೋ ಹೇಗೆ ಬೇಕಾದ್ರೆ ನಾವು ಅರ್ಥ ಮಾಡ್ಕೊಳ್ಬಹುದು. ಆ ಥರ ಇರಬೇಕಾದ್ರೆ ನೀವು ಲಕ್ಷ ಲಕ್ಷ ಗಟ್ಟಲೆ ಸಂಖ್ಯೆಯಲ್ಲಿ ಜೊತೆಯಲ್ಲಿ ಸೇರಿ ಈ ಒಂದು ಫ್ಯಾಮಿಲಿಯನ್ನು ಇಷ್ಟು ದೊಡ್ಡದಾಗಿ ಬೆಳೆಸಿರೋದು ನಾನು ಎಷ್ಟು thanks ಹೇಳಿದ್ರೂ ಸಾಕಾಗಲ್ಲ.
ಎಸ್, ನಾನು ಎರಡೇ ಎರಡು ವಿಷಯವನ್ನು ಹೇಳೋಕ್ಕೋಸ್ಕರ ನಿಮ್ಮ ಸಮಯ ತಗೊಳ್ತಾ ಇದ್ದೀನಿ. ಒಂದು, ಈ ಥರದ್ದು ಅದು ಎಷ್ಟು ಗಿಫ್ಟ್ಗಳು ನನಗೆ ಈ ಹದಿನೈದು ವರ್ಷದಲ್ಲಿ ಸಿಕ್ಕಿದೆಯೋ ಲೆಕ್ಕನೇ ಇಲ್ಲ. ಅದರಲ್ಲಿ ನನಗೆ ತುಂಬ ಪ್ರಿಯವಾದದ್ದು ಏನು ಅಂತ ಹೇಳ್ತೀನಿ. ನೀವು ಕೊಡೋ ಪ್ರತಿಯೊಂದು ಪತ್ರ, ಫೀಡ್ಬ್ಯಾಕು, ನಾಲ್ಕೈದು ಸಾಲು ಕಮೆಂಟ್ ಬರೀತೀರಲ್ಲ, ಅದು ಈಕ್ವಲಿ ನನಗೆ ಸಂಭ್ರಮ, ಖುಷಿ ಕೊಡುವಂಥದ್ದು. ಆದರೆ ಅಪ್ರೋಪ್ರಿಯೇಟಾಗಿ ಇವತ್ತು ವೀಡಿಯೋ ಮಾಡಬೇಕು ಅಂದಾಗ ನನ್ನ ಕ್ಲಿನಿಕಲ್ಲಿ ವಸ್ತು ಸಿಕ್ತು. ಇದು ಯಾವುದೋ ಒಂದು ಹಳ್ಳಿಯಿಂದ ಬಂದಂತಹ ಒಂದಷ್ಟು ಮುಗ್ಧವಾದ ಜನ ನನಗೋಸ್ಕರ ಅವ್ರ ಊರ ಜಾತ್ರೆಯಲ್ಲಿ ಇಲ್ಲಿ ನೋಡಿ ನನಗೆ ಅಂತ ಕೆಲವು ಬಳೆಗಳನ್ನು ತಂದಿರೋದು. ಈ ಥರ ಸುಮಾರು ಎಕ್ಸ್ಪೀರಿಯನ್ಸಸ್ ಆಗಿದೆ ನನಗೆ. ಮೇಡಮ್, ನಾನೇ ನಮ್ಮ ಜಾತ್ರೆಯಲ್ಲಿ ಈ ಥರ ನಿಮ್ಗೆ ಸೂಟ್ ಆಗುತ್ತೆ ಅಂತ ಬಳೆ ತೊಗೊಂಡೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ನೋಡಿ, ಅವ್ರ ಹಬ್ಬ ಏನೋ ಮಾಡಿರ್ತಾರಲ್ಲ ವಿಶೇಷವಾಗಿ, ಅದಕ್ಕೆ ಬ್ಲೌಸ್ ಪೀಸು ಈ ಥರ ಕೆಲವರು ಆ ಜಾತ್ರೆಯಲ್ಲಿ ಸಿಗುತ್ತಲ್ಲ ಮಣಿಸರ, ಓಲೆ, ಅದನ್ನೆಲ್ಲ ತೊಗೊಂಡು ಬರ್ತಾರೆ. ಅವರ ಗ್ರಾಮ ದೇವತೆಯ ಆಶೀರ್ವಾದದ ಕುಂಕುಮನೋ ಪ್ರಸಾದನೋ ಅದನ್ನು ತೊಗೊಂಡು ಬಂದು ಕೊಡ್ತಾರೆ ಅಥವಾ ಪೋಸ್ಟ್ ಮಾಡ್ತಾರೆ. ನಾನು ಈ ಥರದ್ದೆಲ್ಲ ನೋಡಿದಾಗ ತುಂಬ ಎಮೋಷ್ನಲ್ ಆಗಿಬಿಡ್ತೀನಿ. ನಾನು ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಯಾರೋ ಒಬ್ಬರು ಸುಮಾರು ಒಂದು ಎರಡು ವರ್ಷದ ಹಿಂದೆ ಬಂದಿದ್ದರು. ಅಂದರೆ ಅವ್ರ ಹೆಸರು ನಂಗೆ ಗೊತ್ತು, ಬಟ್ ಹೇಳೋಕ್ಕೆ ಇಷ್ಟ ಇಲ್ಲ ಪಾಪ. ಅವ್ರಿಗೆ ತುಂಬ ಪರ್ಸ್ನಲ್ ಪ್ರಾಬ್ಲಮ್ಸ್ ಇತ್ತು. ಅದರಿಂದ ನಮ್ಮ ವೀಡಿಯೋಗಳನ್ನೇ ನೋಡಿ ಸಂಪೂರ್ಣವಾಗಿ ಹೊರಗಡೆ ಬಂದು thanks ಹೇಳದೇ ಇದ್ದರೆ ಸರಿ ಹೋಗಲ್ಲ ಅಂಥೇಳಿ ಬಸ್ ಚಾರ್ಜನ್ನು ಕೂಡ ಹಾಕ್ಕೊಳ್ಳೋಕ್ಕೆ ಒಂದು ಟ್ರೈನು ಬಸ್ಸು ಈ ಥರ ಚೇಂಜ್ ಮಾಡಿ ಬರಬೇಕಾಗಿತ್ತಂತೆ ನನ್ನ ಕ್ಲಿನಿಕ್ಕಿಗೆ. ಎಷ್ಟೋ ದಿನ ತೊಗೊಂಡ್ರಂತೆ ಅವರು. ಮೇಡಮ್, ನಮ್ಮ ಥರದವ್ರು ಕೊಟ್ಟೋದನ್ನು ನೀವು ಹಾಕೋತಿರೋ ಇಲ್ವೋ ಅಂಥೇಳಿ ಒಂದು ಮಣಿ ಸರ ತಂದುಕೊಟ್ಟಿದ್ರು. ಇವತ್ತಿಗೂ ನನ್ನ ಡ್ರೆಸ್ಸಿಂಗ್ ಟೇಬಲಲ್ಲಿ ನನ್ನ ಡ್ರಾಯರ್ ಎಳೆದ ತಕ್ಷಣ ನನಗದು ಕಾಣಿಸುತ್ತೆ. ಅದು ನಿಮ್ಮ ನಿಷ್ಕಲ್ಮಶವಾದ ಪ್ರೀತಿ, ನಿಮ್ಮ ಆಶೀರ್ವಾದವನ್ನು ತೋರಿಸುತ್ತೆ. ಇಲ್ಲಿ ನೋಡಿ, ಈ ಥರ ಎಷ್ಟು ಸೀರೆಗಳು ನನಗೆ, ನಾನು ಪ್ರಾಬ್ಲಿ ಕಳೆದ ಮ್ಯಾನಿಫೆಸ್ಟೇಷನ್ ವೀಡಿಯೋಲಿ ಮಾಡಿದಾಗಲೂ ತೋರಿಸಿದ್ದೆ ನಿಮಗೆ. <laughs> ಏನು ಹೇಳೋದು ನಾನು ಇದಕ್ಕೆ, ಹೇಗೆ ಬೆಲೆ ಕಟ್ಟೋಕ್ಕೆ ಸಾಧ್ಯ ಇದಕ್ಕೆ? ಈ ಆಶೀರ್ವಾದ, ಈ ಸರಸ್ವತಿ ಕೃಪೆ, ಈ ಗುರುಗಳ ಒಂದು ಆ ದಯೆ. <laughs> ಯೂಟ್ಯೂಬ್ ಅನ್ನೋದು ತುಂಬ ಜನಕ್ಕೆ ಒಂದು ಚಾನೆಲ್ ಅಷ್ಟೆ, ಬಟ್ ನನಗೆ ನಿಮ್ಮನ್ನು ದರ್ಶನ ಮಾಡೋಕ್ಕೆ ಅಥವಾ ನಿಮ್ಮ ಸೇವೆ ಮಾಡೋಕ್ಕೆ ಒಂದು ಪ್ರಮುಖವಾದ ಸೇತುವೆ. ಆದ್ದರಿಂದ ಆ ಭಗವಂತನಿಗೆ ಈ ಸುಂದರವಾದ ಸೇತುವೆಯನ್ನು ಕೊಟ್ಟಿದ್ದಕ್ಕೆ ಧನ್ಯವಾದವನ್ನು ಸಲ್ಲಿಸ್ತೀನಿ. ಅದೆಷ್ಟೋ ಜನ ಯೂಟ್ಯೂಬಿನ ವೀಡಿಯೋನ ನೋಡ್ಕೊಂಡು ನಾನು ಚೆನ್ನಾಗಾಗಿದ್ದೀನಿ, ನಿಮ್ಮ ವೀಡಿಯೋಸ್ ನೋಡ್ತಾ ನೋಡ್ತಾನೆ ನಮ್ಮ ಮನೇಲಿ ವಾತಾವರಣನೇ ಬದಲಾಗೋಗಿದೆ, ನನ್ನ ಕಾಯಿಲೆನೇ ವಾಸಿ ಆಗೋಯ್ತು ನೋಡಿ, ನನ್ನ ಕೆಮಿಕಲ್ಸೇ ಬಿಟ್ಬಿಟ್ಟೆ ಅಂತ ಬಂದು ಹೇಳಿದಾಗ ಕೆಲವೊಂದು ಸಂಗತಿಗಳು ನೆನಪಾಗತ್ತೆ. ಇದು ಈಸಿ ಆಗಿತ್ತಾ? ಖಂಡಿತ ಇಲ್ಲ ರೀ. ಎಷ್ಟೋ ಸಾರಿ ನಾನು ಈ ಗ್ರೀನರಿಲೇ ವೀಡಿಯೋ ಮಾಡಬೇಕು ಅಂತ ಹಠ ಮಾಡಿ ಕೆಸರಲ್ಲಿ ಕಾಲು ಸಿಕ್ಕಾಕೊಂಡಿದ್ದಿದೆ. ಒಂದು ಸತಿ ನಂಗೆ ಚೆನ್ನಾಗಿ ನೆನಪಿದೆ, ನನ್ನ ಗೆಜ್ಜೆ ಕಾಲುಂಗುರ ಎಲ್ಲ ಕಿತ್ಕೊಂಡು ಹೋಗೋ ಥರ ಕೆಸರಲ್ಲಿ ಕಾಲು ಸಿಕ್ಕಾಕ್ಕೊಂಡು ಸರ್ಕಸ್ ಮಾಡಿ ನನ್ನ ಮೇಲೆತ್ತಿದ್ದಿದೆ. ಇನ್ನೊಮ್ಮೆ ಯಾವಾಗಲೂ ಒಂದು ಚಿಕ್ಕ ವೀಡಿಯೋ ಮಾಡ್ತೀನಿ, ಇಲ್ಲಿ ಹೂವುಗಳು ಚೆನ್ನಾಗಿದೆ ಅಂತ ಯಾವುದೋ ಗಾಡಿ ಬಂತು ಅಂದಾಗ ಬೇಗ ಬಾ ಅಂದ ತಕ್ಷಣ ಹೆದರ್ಕೊಂಡು ಜಾರಿ ಆ ಬದಿಗೆ ಬಿದ್ದು ಮುಳ್ ಮುಳ್ಳಿನ ಪೊದೆಯಲ್ಲಿ ಬಿದ್ದು ನನ್ನ ಬಟ್ಟೆ ಎಲ್ಲ ಹರಿದೋಗಿ ಮೈಯೆಲ್ಲ ಮುಳ್ಳು ಚುಚ್ಕೊಂಡು ಅದಾಗಿ ಎರಡು ಗಂಟೆಗೆ ನನಗೊಂದು ಕಾರ್ಯಾಗಾರ ಇತ್ತು. <laughs> ಆ ನೋವಲ್ಲೇ ನಾನು ಧ್ಯಾನದಲ್ಲಿ ಅದನ್ನು ಕಿತ್ತು ನನಗೆ ನೋವು ಕೊಡಬೇಡ ರಾತ್ರಿವರೆಗೂ ನಾನು ನನ್ನ ಕ್ಲಾಸ್ ಮಾಡಬೇಕು ಅಂತ ಹೇಳಿ ಮಾಡಿರೋ ಸಂಗತಿಗಳಿವೆ. ನನ್ನ ಪುಟ್ಟ ಮಗ ಕ್ಯಾಮ್ರಾ ಆ ಬದಿಯಲ್ಲಿ ಎಷ್ಟೋ ವೀಡಿಯೋಗಳಲ್ಲಿ ಅಮ್ಮ ವೀಡಿಯೋ ಮಾಡ್ತಿದ್ದೆ ಅಯ್ಯೋ ಅಂತ ನಾವು ಹೆದರಿಸದೇ ಇದ್ದರೂ ಆತನೇ ಅರ್ಥ ಮಾಡಿಕೊಂಡು ಮೌನವಾಗಿ ನಿಂತಹ ಕಾರ್ನರ್ ಕಣ್ಣಲ್ಲಿ ನಾನು ಅವನ್ನ ನೋಡ್ತಾ ಪಾಪ ಮಗು ನನ್ನ ಕಾಯ್ತಾ ಇದೆ ಅಂತ ಸಮಾಧಾನದಲ್ಲಿ ಮಾಡಿದ್ದಿದೆ. ಕೆಲವರು ನಾನು ವೀಡಿಯೋ ಮಾಡಬೇಕಾದ್ರೇ ಕಿರಿಕಿರಿ ಮಾಡಬೇಕು ಅಂತಾನೆ ಜೋರಾಗಿ ಕೂಗೋದು, ಅಡ್ಡ ಬಂದಿದ್ದೋ ಇದೆ. ಯಾವುದಕ್ಕೂ ಬಗ್ಲಿಲ್ಲ, ಜಗ್ಲಿಲ್ಲ, ಕುಗ್ಲಿಲ್ಲ. ಹದಿನೈದು ವರ್ಷದಿಂದ ನನ್ನ ಧ್ಯೇಯ ಇಷ್ಟೇ. ಈ ಥರದ್ದೊಂದು ವಿದ್ಯೆ ಇದೆ, ಅಂತರ್ಶಕ್ತಿ ಇದೆ, ಅಂತರ್ಚಿಕಿತ್ಸೆ ಇದೆ, ತಿಳ್ಕೊಳ್ಳಿಯಪ್ಪ, ನಿಮ್ಮ ಕಾಯಿಲೆಗಳನ್ನು ನಿಮ್ಮ ಮನಃಶಕ್ತಿಯಿಂದ ವಾಸಿ ಮಾಡ್ಕೊಳ್ಬೋದು, ಅರ್ಥ ಮಾಡ್ಕೊಳ್ಳಿಯಪ್ಪ. ನಾನು ಎಷ್ಟೋ ವರ್ಷದ ಹಿಂದೆ ನರಕ ಯಾತನೆಯನ್ನು ಅನುಭವಿಸಿ ಈ ಕ್ರಿಯೆಗಳಿಂದನೇ ಹೊರಗಡೆ ಬಂದು ಸಾವಿರಾರು ಜನ ತಮ್ಮ ತಮ್ಮ ಆ ಖುಷಿಯನ್ನು, ಆನಂದವನ್ನು ಅನುಭವಿಸಿದ್ದಾರೆ. ನೀವು ಅನುಭವಿಸಿಯಪ್ಪ ಅಂತ ಹೇಳೋದೊಂದೇ. ಆ ಪಯಣದಲ್ಲಿ ನೀವೆಲ್ಲರೂ ನನ್ನ ಜೊತೆ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇನ್ನೊಂದು ವಿಶೇಷವಾದ ವ್ಯಕ್ತಿಗೆ ನಾನಿಲ್ಲಿ ಧನ್ಯವಾದ ಹೇಳಲೇಬೇಕು. ಕ್ಯಾಮ್ರಾ ಹಿಂದೆ ಇದ್ದಂತಹ ನನ್ನ ಗಂಡ. ಅವರು ಎಷ್ಟು ಪೇಷನ್ಸಲ್ಲಿ ಏನೋ ಹೆಚ್ಚು ರಿಗ್ರೆಸ್ ಆ್ಯಕ್ಟ್ ಮಾಡಬಾರ್ದು ಅಥವಾ ಡಿಸ್ಟರ್ಬ್ ಮಾಡಬಾರ್ದು, ಫೋಕಸ್ ಹಾಳಾಗತ್ತೆ ಅಂತ ಅಲ್ಲೆಲ್ಲೋ ತರಕಾರಿ ಅಂತ ಯಾರೋ ಬಂದರೆ ಅವ್ರಿಗೋಗಿ ಅಯ್ಯೋ ಸುಮ್ಮನೆ ಇರಯ್ಯ ವೀಡಿಯೋ ಮಾಡ್ತಿದ್ದಾರೆ ಅಂತ ಹೇಳೋದು, ಅಥವಾ ಇನ್ನೊಂದೇನೋ ಪವರ್ ಆಫ್ ಆದರೆ ಓಡೋಗಿ ಮತ್ತೆ ಅದನ್ನೇನೋ ಇನ್ನೊಂದಕ್ಕೇನೋ ಕನೆಕ್ಟ್ ಮಾಡಿ ರೀಚಾರ್ಜ್ ಮಾಡಿ ಫ್ಲೋ ಕಟ್ಟಾಗದೆ ಇರೋ ಥರ ಮಾಡೋದು. ಯಾಕಂದರೆ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ನಾನು ಒನ್ ಟೇಕ್ ಫೇಮಸ್. ನಾನು ಶುರು ಮಾಡಿದ್ರೆ ಎಂಡ್ ಮಾಡೋವರೆಗೂ ಒಂದೇ ಟೇಕ್ ನಂದು. <laughs> ಅದನ್ನು ನನ್ನ ಫ್ಲೋನ ಕಟ್ ಮಾಡದೇ ಇರೋ ಥರ ಸಹಾಯ ಮಾಡ್ತಾಯಿದ್ದ ಅವರಿಗೂ ನೀವು ನನ್ನಷ್ಟೇ thanks ಹೇಳಬೇಕು. ಆ್ಯಂಡ್ ಎಸ್, ನಾನು ಯಾವ ವೀಡಿಯೋನೂ ಕೇವಲ ನನ್ನ ಬಗ್ಗೆ ಏನೋ ಹೇಳ್ಕೊಂಡು, ಓ ನನ್ನ ಬಗ್ಗೆ ಏನೋ ಇದು ಮಾಡಿಕೊಂಡು ನಿಮ್ಮ ಟೈಮ್ನ ವ್ಯಯ ಮಾಡಿದ್ದಿಲ್ಲ ಅಲ್ವಾ? ಇವತ್ತು ಕೂಡ ನಾನು ಹಾಗೆ ಮಾಡೋಲ್ಲ. ನಾನು ಇದನ್ನು ಹೆಮ್ಮೆ ಕ್ಷಣ ಅಂತ ನಿಮಗೆ ಸಮರ್ಪಣೆ ಮಾಡ್ತಾ ಇರ್ಬೋದು, ಬಟ್ ಈ ವಿಡಿಯೋ ಕೊನೆವರೆಗೂ ನೋಡಿದವ್ರಿಗೆ ಇದರಿಂದ ಇನ್ನೇನು ಲಾಭ ಅನ್ನೋದನ್ನು ನಾನು ತಿಳಿಸ್ಲೇಬೇಕಾಗತ್ತೆ. ನೋಡಿ, ಇಷ್ಟು ವರ್ಷದಲ್ಲಿ ಎಷ್ಟೋ ಜನ ಬಂದು ನನಗೆ ಆಶೀರ್ವಾದ ಮಾಡಿ ಉಡುಗೊರೆ ಕೊಟ್ಟು ನನ್ನ ನನಗೆ ಒಂಥರ ದೇವರ ಸ್ಥಾನವನ್ನು ಕೊಟ್ಟು ಸಂಭ್ರಮಿಸ್ತಾ ಇದ್ದಾರೆ. ಯಾಕೆ ಅಂತ ನಾನು ಎಷ್ಟೋ ಸತಿ ಯೋಚನೆ ಮಾಡಿದಾಗ ಅವ್ರಿಗೆ ಸಿಕ್ಕಿರೋ ಲಾಭದಲ್ಲಿ ಕೆಲವೊಂದು ಅಂಶಗಳನ್ನು ಅವರು ಫಾಲೋ ಮಾಡಿರೋದಕ್ಕೆ ಅವ್ರ ಬಾಳು ಬಂಗಾರ ಆಗಿದೆ. ಅದರಲ್ಲಿ ಕೇವಲ ಸಣ್ಣದಾದ ಒಂದು ಧ್ಯಾನ ಮಾಡುವ ಪ್ರಯತ್ನ ಇರಬಹುದು, ಸುಪ್ತ ಮನಸ್ಸಿದೆ ಅದನ್ನು ಹೇಗೆ ಉಪಯೋಗಿಸ್ಕೊಳ್ಬೋದು ಅಂತ ಕಲ್ತ್ಕೊಳ್ಳೋವಂಥದ್ದಿರಬಹುದು, ಎನರ್ಜಿಯನ್ನು ಟೆಕ್ಸ್ಟ್ ಬುಕ್ಕಲ್ಲಿ ಇಲ್ಲ ಅದು, ಆ ಎನರ್ಜಿ ವರ್ಲ್ಡನ್ನು ಅರ್ಥ ಮಾಡ್ಕೊಳ್ಳೋದಿರಬಹುದು. ಮ್ಯಾನಿಫೆಸ್ಟೇಷನ್ ಅನ್ನೋದು ಇದೆ ರೀ, ಅದು ವರ್ಕ್ ಆಗುತ್ತೆ, ಅದಕ್ಕೆ ಸಂಬಂಧಪಟ್ಟಾಗ ನಾವು ಹೀಲಾಗಿ ಮುಂದಕ್ಕೆ ಹೋಗಬೇಕು ಅನ್ನೋದು ತಿಳ್ಕೊಳ್ಳೋದು, ಪ್ರಕೃತಿಯ ಚಿಕ್ಕ ಚಿಕ್ಕ ಖುಷಿಯನ್ನು ಆಳವಾಗಿ ಅನುಭವಿಸಿ ಆ ಪರಮಾನಂದವನ್ನು ರೂಢಿಸ್ಕೊಂಡಾಗ ಆನಂದಕ್ಕೆ ತಡೆಯಾಗಿ ಯಾವ ಕಾಯಿಲೆನೂ ನಿಲ್ಲಲ್ಲ ಅಂತ ಅರ್ಥ ಮಾಡ್ಕೊಳ್ಳೋದು, ದೇವರನ್ನ ಸರಿಯಾದ ರೂಪದಲ್ಲಿ ತಿಳ್ಕೊಳ್ಳೋದು, ಇದೆಲ್ಲ ಖಂಡಿತ ವರ್ಕ್ ಆಗುತ್ತೆ. ಆ್ಯಂಡ್ ಎಸ್, ಈ ಚಿಕ್ಕ ಚಿಕ್ಕದೇ ನಿಮ್ಮ ದೊಡ್ಡ ದೊಡ್ಡ ಕಾಯಿಲೆನ ಖಂಡಿತ ವಾಸಿ ಮಾಡುತ್ತೆ. ಫಾಲೋ ಮಾಡ್ತೀರಾ ಅಲ್ವಾ? ಎಸ್, ಈ ಸೇವೆ ನಿರಂತರವಾಗಿ ಹೀಗೆ ನಡೀತಾನೇ ಇರುತ್ತೆ. ಈ ವಿಡಿಯೋನ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳೋಕ್ಕೆ ನಾನು ಮಾಡ್ತಾಯಿದ್ದೀನಿ. Thank you ಅನ್ನೋದು ತುಂಬ ಚಿಕ್ಕ ಪದ ರೀ, ಯಾಕೆಂದರೆ ಈ ವಾಯ್ಸ್ ನಂದಾಗಿರಬಹುದು, ಕ್ಯಾಮ್ರಾ ಹಿಂದೆ ನನ್ನ ಫ್ಯಾಮಿಲಿ ಸಪೋರ್ಟ್ ಇರಬಹುದು, ನನ್ನ ಸ್ಟಾಫ್ ಸಪೋರ್ಟ್ ಇರಬಹುದು, ಆದರೆ ಯಾರಿಗೋಸ್ಕರ ಯಾರಿಂದ ಅಂತ ಬಂದಾಗ ಅದು ನೀವೇ. ಅದೇ ನನ್ನ ಹೃದಯದಲ್ಲಿರೋ ಬೆಳಕು, ನನ್ನ ದೇವರ ಅಂಶ. Thank you so very much. ಎಲ್ಲರಿಗೂ ಒಳಿತಾಗಲಿ. ನಮಸ್ಕಾರ.